ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ಕ್ರಿಸ್ಮಸ್ನ ವಿಶೇಷ ತಿಂಡಿಯಾದಂತಹ ರೋಸ್ ಕುಕೀಸನ್ನು ಮನೆಯಲ್ಲೇ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಈ ತಿಂಡಿ ಬಂದು ಪರ್ಸ್ನಲಿ ತುಂಬ ಇಷ್ಟ. ನಾನು ಇದನ್ನು ಇವತ್ತು ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗರ್ಗರಿಯಾಗಿ, ಕ್ರಿಸ್ಪಿಯಾಗಿ, ಹಾಗೆ ರುಚಿ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಸುಲಭವಾಗಿ ನಾವು ಮನೆಯಲ್ಲೇ ಇದನ್ನು ಮಾಡ್ಕೊಳ್ಬೋದು. ಇದನ್ನು ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು, ಹಾಗೆ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಬೌಲ್ನ ತಗೊಂಡು ಇದಕ್ಕೆ ಇಲ್ಲಿ ಎರಡು ಮೊಟ್ಟೆಗಳನ್ನು ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಒಂದು ಕಪ್ ಹಿಟ್ಟು ತಗೊಳ್ಳೋದಾದರೆ ನೀವು ಒಂದು ಮೊಟ್ಟೆಯನ್ನು ಹಾಕ್ಕೋಬೇಕು. ನಾನಿಲ್ಲಿ ಎರಡು ಕಪ್ ಹಿಟ್ಟನ್ನು ತಗೊಳ್ತಾ ಇದ್ದೀನಿ, ಹಾಗಾಗಿ ನಾನಿಲ್ಲಿ ಎರಡು ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತೋರಿಸ್ತಕ್ಕಂತಹ ಈ ಕಪ್ಪು, ಇದು ಅರ್ಧ ಕಪ್ ಮೆಜರ್ಮೆಂಟು. ಇದರಲ್ಲಿ ಒಂದು ಕಪ್ ಫುಲ್ ಆಗೋಷ್ಟು ಸಕ್ಕರೆಯನ್ನು ನಾನು ಇದಕ್ಕೆ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ನೀವಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ಳೋ ಹಾಗಿಲ್ಲ, ಮಿಕ್ಸಿಯಲ್ಲಿ ಸಣ್ಣ ಸಣ್ಣಗೆ ಪುಡಿ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಮೊಟ್ಟೆ ಮತ್ತು ಸಕ್ಕರೆ ಎರಡು ಚೆನ್ನಾಗಿ ಹೊಂದಿಕೆ ಆಗಬೇಕು. ಆ ರೀತಿಯಾಗಿ ನೀವು ಇದನ್ನು ಇಲ್ಲಿ ಒಂದು ಬೀಟರ್ನ ತಗೊಂಡು ಬೀಟ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಈ ಥರ ಬೀಟರ್ ಇಲ್ಲ ಅಂತಂದರೆ ನೀವು ಮಿಕ್ಸಿಯಲ್ಲಿ ಕೂಡ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಇದೆರಡನ್ನು ಒಂದೆರಡು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕಾಲು ಕಪ್ ಮೆಜರ್ಮೆಂಟಲ್ಲಿ ಎರಡು ಬಾರಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧ ಕಪ್ ಮೆಜರ್ಮೆಂಟ್ ಆಯಿತು ಇಲ್ಲಿ ಟೋಟಲಾಗಿ. ಇಲ್ಲಿ ಅರ್ಧ ಕಪ್ ಹಾಲನ್ನು ಹಾಕೊಂಡ ನಂತರ ನಾನಿಲ್ಲಿ ತೋರಿಸ್ತಾ ಇರ್ತಕ್ಕಂತಹ ಮೆಜರ್ಮೆಂಟ್ ಕಪ್ ಏನಿದೆ ಇದು ಒಂದು ಕಪ್ ಮೆಜರ್ಮೆಂಟು. ಇದರಲ್ಲಿ ನಾನು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ಪು ಮೈದಾ ಹಿಟ್ಟಿಗೆ ನೀವಿಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದೆರಡೂ ಕೂಡ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮಿಕ್ಸ್ ಮಾಡ್ತಾ ಹೋದರೆ ಈ ರೀತಿ ಗಟ್ಟಿಯಾಗುತ್ತೆ. ನಂತರ ಮತ್ತೆ ನಾವಿಲ್ಲಿ ಇದಕ್ಕೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ನನಗೆ ಟೋಟಲ್ ಆಗಿ ಇಲ್ಲಿ ಫಸ್ಟು ಅರ್ಧ ಕಪ್ ಹಾಲು ಹಾಕ್ಕೊಂಡಿದ್ದೆ, ನಂತರ ಅರ್ಧ ಕಪ್ಪು, ಅಲ್ಲಿಗೆ ಒಂದು ಕಪ್ ಆಗುವಷ್ಟು ಹಾಲು ಇದಕ್ಕೆ ಹಿಡಿಸಿದೆ. ನೀವು ನೋಡ್ಕೊಂಡು ಇಲ್ಲಿ ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ಕರಿಯೋದಕ್ಕೆ ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಎಣ್ಣೆಯನ್ನು ಯಾವಾಗ ಕಾಯಕ್ಕೆ ಇಡ್ತೀವೋ ಆಗಲೇ ನಾವು ಇಲ್ಲಿ ಇದಕ್ಕೆ ನಾವೇನು ಈ ರೋಸ್ ಕುಕೀಸ್ ಮಾಡುವಂಥ ಮೋಲ್ಡನ್ನು ತೊಗೊಳ್ತೀವಿ, ಅದನ್ನು ಅದರಲ್ಲಿ ಬಿಸಿಗೆ ಇಟ್ಕೊಬಿಡಬೇಕು. ಈ ಮೋಲ್ಡ್ ಬಂದು ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ, ರೋಸ್ ಕುಕೀಸ್ ಮೋಲ್ಡ್ ಅಂತ ಹಾಕಿದ್ರೆ ಸಿಗುತ್ತೆ, ತೊಗೊಳ್ಬೋದು. ನಂತರ ನಾನಿಲ್ಲಿ ಹಿಟ್ಟಿಗೆ ಒಂದು ಚಮಚ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ನೀವು ಎಣ್ಣೆಯನ್ನು ಕೂಡ ಇಲ್ಲಿ ಹಾಕ್ಕೊಳ್ಬೋದು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಾದಿರ್ತಕ್ಕಂಥ ಎಣ್ಣೆಯಲ್ಲಿ ನಾವು ಈ ಮೋಲ್ಡನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರ ನಾವಿದನ್ನು ಹಿಟ್ಟಿನಲ್ಲಿ ಅದ್ದಿ ಇದನ್ನು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಇದನ್ನು ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಯಲ್ಲಿ ಹೀಗೆ ಇಟ್ಟು ಸ್ವಲ್ಪ ಈ ಥರ ಕೈ ಆಡಿಸಿದ್ರೆ ಸಾಕು, ಇದು ಎಣ್ಣೆಯಲ್ಲಿ ಹಾಗೆ ಬಿಟ್ಕೊಳ್ಳುತ್ತೆ. ನಿಧಾನವಾಗಿ ಈ ಥರ ನಾವೇನು ಪೂರಿಯನ್ನು ಕರಿತೀವಿ ಆ ಥರ ಪ್ರೆಸ್ ಮಾಡ್ತಾ ಇದ್ದ ಹಾಗೇನೆ ಅದು ಎಣ್ಣೆಯಲ್ಲಿ ನೀಟಾಗಿ ಬಿಟ್ಕೊಳ್ಳುತ್ತೆ. ನಂತರ ನಾವಿದನ್ನು ಎರಡು ಬದಿನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇಲ್ಲಿ ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿನ ಕರ್ಕೋಬೇಕು, ಇಲ್ಲಾಂದರೆ ಕ್ರಿಸ್ಪಿಯಾಗಿ ಬರೋದಿಲ್ಲ ಇದು. ನಂತರ ನಾನಿಲ್ಲಿ ಎರಡನೇ ಬಾರಿ ಕೂಡ ಅದೇ ರೀತಿ ಮೋಲ್ಡನ್ನು ಫಸ್ಟು ನಾವು ಎಣ್ಣೆಯಲ್ಲಿ ಪ್ರತಿ ಬಾರಿನೂ ನಾವು ಇದನ್ನು ಮಾಡ್ಕೊಳ್ಬೇಕಾದ್ರೆ ಬಿಸಿ ಎಣ್ಣೆಯಲ್ಲಿ ಅದ್ಬಿಟ್ಟೆ ಆಮೇಲೆ ನಾವು ಹಿಟ್ಟಿನಲ್ಲಿ ಅದ್ದಿ ಇದನ್ನು ಕರಿಬೇಕಾಗುತ್ತೆ. ಇಲ್ಲಾಂದರೆ ಅದು ಮೋಲ್ಡ್ಗೆ ಅಂಟ್ಕೊಳ್ಳೋದಿಲ್ಲ ಹಿಟ್ಟು. ಹಾಗಾಗಿ ಚೆನ್ನಾಗಿ ಫಸ್ಟು ಬಿಸಿ ಎಣ್ಣೆಯಲ್ಲಿ ಮೋಲ್ಡನ್ನು ಬಿಸಿ ಮಾಡಿಕೊಂಡು ನಂತರ ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಯಲ್ಲಿ ಕರ್ಕೊಳ್ಬೇಕು. ನೀವಿಲ್ಲಿ ದೊಡ್ಡ ಪಾತ್ರೆಯಲ್ಲಿ ಎಣ್ಣೆನ ಇಟ್ಕೊಂಡ್ರೆ ಒಂದೇ ಸರಿ ಎರಡು ಮೂರನ್ನು ಕೂಡ ಬಿಟ್ಕೊಳ್ಬೋದು. ಆದರೆ ಒಂದಕ್ಕೊಂದು ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಹಾಗಾಗಿ ನೋಡಿ ಬಿಟ್ಕೊಳ್ಳಿ. ನಾನಿಲ್ಲಿ ಒಂದು ರೆಡಿ ಆಗೋಷ್ಟರಲ್ಲಿ ಇನ್ನೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎಲ್ಲದನ್ನು ಕೂಡ ಕರಿದು ತಗೊಂಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಇದು ಬಂದಿದೆ ಅಂತ. ಹಾಗೆ ರುಚಿನೂ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಖಂಡಿತ ಈ ತಿಂಡಿಯನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಅವರಿಗೂ ಕೂಡ ನೀವು ಇದನ್ನು ಮಾಡಿಕೊಡಿ. ನಾನಿಲ್ಲಿ ಇದೇ ಥರ ಒಂದು ಮೂರು ಬಾರಿ ನಿಮಗೆ ಹಾಕೋದನ್ನು ತೋರಿಸಿದ್ದೀನಿ. ಹಿಟ್ಟಿನಲ್ಲಿ ಅದ್ದೋದಕ್ಕಿಂತ ಮುಂಚೆ ಮೋಲ್ಡನ್ನು ಬಿಸಿ ಎಣ್ಣೆಯಲ್ಲಿ ಅದ್ದಿ ನಂತರ ಹಿಟ್ಟಿನಲ್ಲಿ ಅದ್ದಿ ಇದನ್ನು ನಾವು ಕರ್ಕೊಳ್ಬೇಕಾಗುತ್ತೆ. ಆವಾಗ ಇದು ಆರಾಮಾಗಿ ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟು ಬರ್ತಾ ಇದೆ ಅಂತ. ಇದು ಹಿಟ್ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರಬೇಕು. ಹಾಗೆ ಮೋಲ್ಡನ್ನು ನಾವಿಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಇದೇ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ನೀವು ಮಾಡಿ ಒಂದು ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿಟ್ಟು ತುಂಬ ದಿನ ಕೂಡ ಇಟ್ಟು ಇದನ್ನು ತಿನ್ಬೋದು, ಇದೇನು ಕೆಡೋದಿಲ್ಲ. ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಇದ್ದರೆ ನೀವು ಇದನ್ನು ಮಾಡಿಟ್ಟರೆ ಅವರು ಸ್ಕೂಲಿಂದ ಬಂದ ತಕ್ಷಣ ಖುಷಿಪಟ್ಟು ಇದನ್ನು ತಿಂತಾರೆ. ಖಂಡಿತ ನೀವು ಕೂಡ ಇದನ್ನು ಒಂದ್ಸರಿ ಟ್ರೈ ಮಾಡಿ. ತಿನ್ನೋದಕ್ಕೆ ರುಚಿಯಂತೂ ತುಂಬ ಅದ್ಭುತವಾಗಿರುತ್ತೆ. ಇದನ್ನು ಇಷ್ಟಪಡದೇ ಇರೋರೇ ಇಲ್ಲ. ಖಂಡಿತ ಸಿಹಿಯನ್ನು ಇಷ್ಟಪಡೋರು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಸಿಹಿ ಇರೋದಿಲ್ಲ, ಹಾಗೆ ಸಪ್ಪೆನೂ ಇಲ್ಲ, ಮೀಡಿಯಮ್ ಆಗಿರುತ್ತೆ. ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.